Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆಪಡಿಸುವ, ಘನಪಡಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಪ್ರೀತಿಸುವೆ ನಿನ್ನನ್ನೇ, ನಾನು ಬಾಳುವೆ ನಿನಗಾಗಿಯೇ. ಕೊಟ್ಟೆನು ನನ್ನನೇ ನಿನಗೆ, ನಿನ್ನ ಆರಾಧಿಸಲು ನನ್ನ ಯೇಸುವೇ. ಕೊಟ್ಟೆನು ನನ್ನನೇ ನಿನಗೆ, ನಿನ್ನ ಆರಾಧಿಸಲು ನನ್ನ ಯೇಸುವೇ. ಆರಾಧನೆ ಯೇಸುವೇ, ಆರಾಧನೆ ನನ್ನ ತಂದೆ, ಆರಾಧನೆ ಯೇಸುವೇ, ಆರಾಧನೆ ನನ್ನ ತಂದೆ. ಮಹಿಮೆಯ ನಾಯಕನೇ, ನನ್ನ ಸ್ತುತಿಗೆ ಯೋಗ್ಯನು ನೀನೇ. ಹಾಡುವೆ ಹೊಗಳುವೆ ನಿನ್ನನೇ, ನಿನ್ನ ಆರಾಧಿಸಲು ನನ್ನ ಯೇಸುವೇ. ಹಾಡುವೆ ಹೊಗಳುವೆ ನಿನ್ನನೇ, ನಿನ್ನ ಆರಾಧಿಸಲು ನನ್ನ ಯೇಸುವೇ. ಆರಾಧನೆ ಯೇಸುವೇ, ಆರಾಧನೆ ನನ್ನ ತಂದೆ, ಆರಾಧನೆ ಯೇಸುವೇ, ಆರಾಧನೆ ನನ್ನ ತಂದೆ. ಪ್ರೀತಿಯ ರಕ್ಷಕನೇ, ಎಲ್ಲ ಘನತೆಗೆ ಯೋಗ್ಯನು ನೀನೇ.
ಅರ್ಪಿಸಿ ಕೊಟ್ಟೆನು ನನ್ನನೇ ನಿನಗಾಗಿ ಜೀವಿಸಲು ಯೇಸುವೇ. ಅರ್ಪಿಸಿ ಕೊಟ್ಟೆನು ನನ್ನನೇ ನಿನಗಾಗಿ ಜೀವಿಸಲು ಯೇಸುವೇ. ಆರಾಧನೆ ಯೇಸುವೇ, ಆರಾಧನೆ ನನ್ನ ತಂದೆ, ಆರಾಧನೆ ಯೇಸುವೇ, ಆರಾಧನೆ ನನ್ನ ತಂದೆ. ಸುಂದರ ರಾಜನೇ, ಪ್ರೀತಿ ಸ್ವರೂಪನೇ, ಕರುಣೆಯುಳ್ಳವನೇ. ಸುಂದರ ರಾಜನೇ, ಮಹಿಮಾ ಸ್ವರೂಪನೇ, ಆರಾಧನೆ ನಿಮಗೆ, ಆರಾಧನೆ ಯೇಸುವೇ, ಆರಾಧನೆ ನನ್ನ ತಂದೆ, ಆರಾಧನೆ ಯೇಸುವೇ, ಆರಾಧನೆ ನನ್ನ ತಂದೆ.
Praise God. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ವಾಕ್ಯದ ಭಾಗ ಯೋಹಾನ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 19ನೇ ವಚನವನ್ನು ನಾವು ಓದುವ. Gospel of John 5 chapter 19 verse. ಅದಕ್ಕೆ ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ತಂದೆಯು ಮಾಡುವುದನ್ನು ಕಂಡು ಮಗನು ಮಾಡುತ್ತಾನೆ ಹೊರತು ತನ್ನಷ್ಟಕ್ಕೆ ತಾನೇ ಏನು ಮಾಡಲಾರನು. ಆತನು ಮಾಡುವುದನ್ನೆಲ್ಲ ಹಾಗೆಯೇ ಮಗನು ಮಾಡುತ್ತಾನೆ. ಪ್ರಿಯರೇ, ಇಲ್ಲಿ ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ. ಅದನ್ನು ಕ್ಲಿಯರ್ ಆಗಿ ನಾವು ಮೆಡಿಟೇಟ್ ಮಾಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕೆ ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ತಂದೆಯು ಮಾಡುವುದನ್ನು ಕಂಡು ಮಗನು ಮಾಡುತ್ತಾನೆ ಹೊರತು ತನ್ನಷ್ಟಕ್ಕೆ ತಾನೇ ಏನು ಮಾಡಲಾರನು. ಆತನು ಮಾಡುವುದನ್ನೆಲ್ಲ ಹಾಗೆ ಮಗನು ಮಾಡುತ್ತಾನೆ. ಇವತ್ತು ತಂದೆಯನ್ನು ಸರಿಯಾಗಿ ಪ್ರಕಟಿಸಿದ್ದು ಯೇಸು ಸ್ವಾಮಿ. ಹಳೆ ಒಡಂಬಡಿಕೆಯಲ್ಲಿ ಅನೇಕ ಪ್ರಾಫೆಟ್ಗಳು, ಭಕ್ತರು, ಅವರು ದೇವರ ಸ್ವಭಾವವನ್ನು ಅವರು ಒಂದು ಪಾರ್ಟ್ ಆಗಿ, ಒಂದು ತುಂಡಾಗಿ ಪ್ರಕಟಿಸಿದರು. ಬಟ್ ಎಕ್ಸಾಕ್ಟ್ಲಿ ತಂದೆಯಾದ ದೇವರು ಯಾರಂತ ಪ್ರಕಟಿಸಿದ್ದು ಯೇಸು ಸ್ವಾಮಿ. ಇಲ್ಲಿ ಯೇಸು ಸ್ವಾಮಿ ಹೇಳುತ್ತಾನೆ, ಯಾರು ನನ್ನನ್ನು ನೋಡುತ್ತಾರೋ ಅವರು ತಂದೆಯನ್ನು ನೋಡುತ್ತಾರೆ, ಯಾರು ನನ್ನ ಮಾತನ್ನು ಕೇಳುತ್ತಾರೋ ಅವರು ತಂದೆಯ ಮಾತುಗಳನ್ನು ಕೇಳುತ್ತಾರೆ. ತಂದೆಯು ನನ್ನಲ್ಲಿ ಇದ್ದುಕೊಂಡು ತನ್ನ ಕೆಲಸವನ್ನು ಮಾಡುತ್ತಾನೆ, ನಾನು ನನ್ನಷ್ಟಕ್ಕೆ ಏನು ಮಾಡುವುದಿಲ್ಲ.
Praise God. Jesus was reflection, expression of God's image ವಾಕ್ಯ ಹೇಳ್ತದೆ. ಓಕೆ, ಅನೇಕರು ಹೇಳ್ತಾರೆ, ಓ ದೇವರು ಕಾಯಿಲೆ ಕೊಡ್ತಾನೆ, ದೇವರು ರೋಗ ಕೊಡ್ತಾನೆ, ದೇವರು ಅನಾರೋಗ್ಯವನ್ನು ಕೊಡ್ತಾನೆ, ದೇವರು ಪ್ರೀತಿಸುವವರನ್ನು ಶಿಕ್ಷೆ ಕೊಡ್ತಾನೆ, ದೇವರು ಕಷ್ಟ ಕೊಡ್ತಾನೆ. ಕೆಲವರು ಹೇಳ್ತಾರೆ, ಓ ಕಷ್ಟಗಳು ಬರುವುದು ದೇವರಿಂದ, ಅದರಿಂದ ದೇವರ ಮಹಿಮೆಗೋಸ್ಕರ ದೇವರು ಒಮ್ಮೆ ರೋಗಗಳನ್ನು ಕೊಡ್ತಾನೆ, ವ್ಯಾಧಿಗಳನ್ನು ಕೊಡ್ತಾನೆ, ಕಾಯಿಲೆಗಳನ್ನು ಕೊಡ್ತಾನೆ, ಕೆಲವೊಮ್ಮೆ ಕಟ್ಟಿ ಹಾಕ್ತಾನೆ, ಕೊರತೆ ಕೊಡ್ತಾನೆ, ಹೊಡೆಯುತ್ತಾನೆ. ಇದೆಲ್ಲ ಅನೇಕ ಮಾತುಗಳು ಜನರು ಕೇಳ್ತಾರೆ, ಮಾತಾಡ್ತಾರೆ. ಪ್ರಿಯರೇ, ಯೇಸು ನಾವು ನೋಡ್ತೇವೆ ಕಾಣುವಂಥ ದೇವರ ಪ್ರತಿಬಿಂಬ. ನೀವು ಮಿರರಲ್ಲಿ ನಿಮ್ಮನ್ನು ನೀವು ನೋಡಿದಾಗ, ನೀವು ಕನ್ನಡಿಯಲ್ಲಿ ನಿಮ್ಮನ್ನು ನೀವು ನೋಡಿದಾಗ, ನಿಮ್ಮ ಎಕ್ಸಾಕ್ಟ್ಲಿ ಇಮೇಜ್ ಅಲ್ಲಿ ಕನ್ನಡಿಯಲ್ಲಿ ನೀವು ನೋಡ್ತೀರಿ. ನೀವು ಕೈ ಎತ್ತಿದರೆ ಅದು ನಿಮ್ಮ ಕನ್ನಡಿ ಕೂಡ ಕೈ ಎತ್ತುತ್ತದೆ. ನೀವು ಕಾಲು ಎತ್ತಿದರೆ ನಿಮ್ಮ ಕನ್ನಡಿಯಲ್ಲಿ ನಿಮ್ಮ ರಿಫ್ಲೆಕ್ಷನ್ ಎತ್ತುತ್ತದೆ. ಅದೇ ರೀತಿ ದೇವರು ಏನು ಮಾಡುತ್ತಾನೆ ಅದರ ಒಂದು ಪ್ರತಿಬಿಂಬ, ಅದರ ಒಂದು ಇಮೇಜ್, ಅದರ ಒಂದು ರಿಫ್ಲೆಕ್ಷನ್ ಯೇಸು ಸ್ವಾಮಿ ಆಗಿದ್ದು. ಅದಕ್ಕೆ ಯೇಸು ಹೇಳಿದ, ತಂದೆ ಏನು ಮಾಡುತ್ತಾನೋ ಅದನ್ನು ನೋಡಿ ಮಗನು ಮಾಡುತ್ತಾನೆ, ಮಗನು ತನ್ನಷ್ಟಕ್ಕೆ ತಾನೇ ಅವನು ಏನು ಮಾಡೋದಿಲ್ಲ. ಹಾಗಾದರೆ ದೇವರು ಯಾರಂತ ನೀವು ನೋಡಬೇಕಾದ್ರೆ, ತಿಳಿಬೇಕಾದರೆ ಮೊದಲು ಯೇಸುವನ್ನು ತಿಳಿಬೇಕು. ಯೇಸು ತನ್ನ 3.5 ವರ್ಷ ಸೇವೆಯಲ್ಲಿ ಯಾರಿಗೂ ಕೂಡ ರೋಗ ಕೊಡಲಿಲ್ಲ, ಯಾರಿಗೂ ಕೂಡ ಕಾಯಿಲೆ ಕೊಡಲಿಲ್ಲ, ಯಾರಿಗೂ ಕೂಡ ಸಮಸ್ಯೆಗಳನ್ನು ಕೊಡಲಿಲ್ಲ. ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನನ್ನ ಬಳಿ ಬನ್ನಿರಿ, ನಿಮ್ಮ ಕಷ್ಟಗಳನ್ನು ಇನ್ನೂ ನಾನು ಹೆಚ್ಚು ಮಾಡ್ತೇನೆ ಅಂತ ಹೇಳಿಲ್ಲ. ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ಭಾರ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ. Come to me those are heavy burden, carry burden. ನೀವು ಅನೇಕರು ಭಾರವನ್ನು ಹೊತ್ತುಕೊಳ್ತಾ ಇದ್ದೀರಾ, ಕೊರತೆಯಲ್ಲಿದ್ದೀರಾ, ದಾರಿದ್ರ್ಯತನದಲ್ಲಿದ್ದೀರಾ, ನನ್ನ ಬಳಿಗೆ ಬರಲಿ. ಆತನು ಪಾಪಿಗಳನ್ನು ನೋಡಿ ಪಾಪಿಗಳನ್ನು ಕೂಡ ಕರೆದ, ಕಷ್ಟದಲ್ಲಿದ್ದವನು ಕರೆದ, ದುಃಖದಲ್ಲಿದ್ದವನು ಕರೆದ, ನೋವಿನಲ್ಲಿದ್ದವನು ಕರೆದ, ಸಂಕಟದಲ್ಲಿದ್ದವರನ್ನು ಆತನು ಕರೆದ. ಸಂಕಟದಲ್ಲಿದ್ದವರಿಗೆ ಜಾಸ್ತಿ ಸಂಕಟ ಕೊಡಲಿಲ್ಲ, ಅಥವಾ ಒಳ್ಳೆಯವರಿಗೆ ಜಾಸ್ತಿ ಸಂಕಟವನ್ನು ಕೊಡಲಿಲ್ಲ, ಅಥವಾ ದೇವರು ಪ್ರೀತಿ ಮಾಡ್ತಾನಂತ ಹೇಳಿಕೊಂಡು ಯಾರ ಮೇಲೆ ಕಾಯಿಲೆಯನ್ನು ಆತನು ಹಾಕಲಿಲ್ಲ, ಯಾರನ್ನು ಆತನು ಶಪಿಸಲಿಲ್ಲ, ಯಾರಿಗೂ ಆತನು ಕೇಡು ಮಾಡಲಿಲ್ಲ. ಯಾಕೆ? ಯೇಸು ಕ್ರಿಸ್ತನು ದೇವರ ಪ್ರಭಾವವಾಗಿದ್ದಾನೆ. ಹಾಗೆ ನೀವು ದೇವರು ಒಳ್ಳೆಯವನೆಂದು ನಾವು ತಿಳಿದುಕೊಳ್ಳುವುದು ಆತನ ವಾಕ್ಯದ ಮೂಲಕ. ನಾವು ಯೇಸುವನ್ನು ನೋಡಿದಾಗ, ನೀವು ಸುವಾರ್ತೆಗಳನ್ನು ನೀವು ಸ್ಟಡಿ ಮಾಡಿದಾಗ, ಮತ್ತಾಯ, ಮಾರ್ಕ, ಲೂಕ ಮತ್ತು ಯೋಹಾನ ಸುವಾರ್ತೆ, ಈ 4 ಸುವಾರ್ತೆಗಳನ್ನು ನೀವು ಸ್ಟಡಿ ಮಾಡಿದಾಗ ಯೇಸು ಯಾರಂತ ನೀವು ತಿಳಿತೀರಿ. ಯೇಸು ಯಾರಂತ ನೀವು ತಿಳಿದರೆ ದೇವರು ಯಾರಂತ ನೀವು ತಿಳಿದುಕೊಳ್ಳುತ್ತೀರಿ.
ಓಕೆ, ಯೇಸು ಹೇಳಿದ, ನನ್ನನ್ನು ಯಾರು ನೋಡ್ತಾರೋ ಅವರು ತಂದೆಯನ್ನು ನೋಡ್ತಾರೆ. ನನ್ನ ಮಾತುಗಳನ್ನು ಕೇಳುವವನು ಅದು ನನ್ನ ಮಾತಲ್ಲ, ನನ್ನ ತಂದೆಯ ಮಾತನ್ನು ಕೇಳುತ್ತಾನೆ. ಹಾಗಾದರೆ ದೇವರು ಯೇಸುವಿನ ಮೂಲಕ ನಮಗೆ ತನ್ನನ್ನು ಪ್ರಕಟಿಸಿದ. ಇವತ್ತು ಪ್ರಿಯರೇ, ದೇವರು ಕ್ರಿಸ್ತನಲ್ಲಿ ನಮ್ಮ ಮೂಲಕ ಆತನ ಲೋಕಕ್ಕೆ ಪ್ರಕಟಿಸ್ತಾನೆ. ಅದಕ್ಕೆ ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ, ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದ ತಂದೆಯನ್ನು ಅವರು ಕೊಂಡಾಡುವರಂತ. ಓಕೆ, ಇವತ್ತು ಪ್ರಿಯರೇ, ಅದೇ ದೇವರ ಆತ್ಮನು ನಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ. ನಾವು ಪವಿತ್ರ ಆತ್ಮನನ್ನು ಅನುಸರಿಸಿ ನಡೀಬೇಕೇ ಹೊರತು ನಾವು ಒಬ್ಬರೊಬ್ಬರು ಕಚ್ಚಿ ಹರಕೊಂಡು ನಡೆಯುವಂಥದ್ದಲ್ಲ. ನಾವು ಬೈಬಲ್ ಹೇಳ್ತದೆ, ನಾವು ಆತ್ಮದಲ್ಲಿ ಜೀವಿಸ್ತಿರಲಾಗಿ ಆತ್ಮನನ್ನು ಅನುಸರಿಸಿ ನಡೀಬೇಕು. ಬೈಬಲ್ ಹೇಳ್ತದೆ, ಗಲಾತ್ಯರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ ನಾನು 13ರಲ್ಲಿ ಓದ್ತೇನೆ. ಸಹೋದರರೇ, ನೀವು ಸ್ವಾತಂತ್ರ್ಯರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡ್ರಿ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಒಬ್ಬ ವ್ಯಕ್ತಿ ಪ್ರೀತಿಯಲ್ಲಿ ನಡೀತಾನೋ ಅವನು ಸ್ವಾತಂತ್ರ್ಯದಲ್ಲಿ ನಡೆಯುತ್ತಾನೆ. ಅವನು ಪ್ರೀತಿಯಲ್ಲಿ ನಡೀತಾನೋ ಅವನು ಸಮಾಧಾನ ನಡೀತಾನೆ. ಒಬ್ಬ ವ್ಯಕ್ತಿ ಪ್ರೀತಿಯಲ್ಲಿ ನಡೆಯುವುದಂತ ಹೇಳಿದರೆ ದೇವರ ಸ್ವಭಾವಗಳನ್ನು ಆತನು ಪ್ರಕಟಿಸ್ತಾನೆ, ದೇವರ ಸ್ವಭಾವಗಳನ್ನು ಆತನು ಪ್ರಕಾಶಿಸ್ತಾನೆ. ಓಕೆ, ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದು ನಾವು ಆತನನ್ನು ಪ್ರೀತಿ ಮಾಡಿದ್ದರಿಂದಲ್ಲ, ಆತನು ಮೊದಲು ನಮ್ಮನ್ನು ಪ್ರೀತಿ ಮಾಡಿದ್ದರಿಂದ ನಾವು ಆತನು ಪ್ರೀತಿ ಮಾಡುತ್ತೇವೆ. ದೇವರು ನಮ್ಮನ್ನು ಪ್ರೀತಿ ಮಾಡುವಾಗ ನಾವು ಯಾರು ಒಳ್ಳೆಯವರಾಗಿರಲಿಲ್ಲ, ನಾವು ಕೆಟ್ಟವರಾಗಿದ್ದೆವು, ನಾವು ಪಾಪಿಗಳಾಗಿದ್ದೆವು, ನಾವು ದ್ವೇಷ ಮನಸ್ಸುಳ್ಳವರಾಗಿದ್ದೆವು. ಓಕೆ, ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದು ನಾವು ಒಳ್ಳೆಯವರಾಗಿದ್ದಕ್ಕೋಸ್ಕರ ಪ್ರೀತಿ ಮಾಡಿದ್ದಲ್ಲ. ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದು ನಾವು ದಾನ ಧರ್ಮ ಕೊಡ್ತೇವೆ, ಭಕ್ತ ಕುಟುಂಬದಲ್ಲಿ ಹುಟ್ಟಿದ್ದೇವೆ ಅಥವಾ ಕೆಟ್ಟು ಹೋಗಿದ್ದೇವೆ, ಅದು ಯಾವುದು ನೋಡಿ ನಮ್ಮನ್ನು ಪ್ರೀತಿ ಮಾಡಲಿಲ್ಲ. ದೇವರು ಪ್ರೀತಿ ಸ್ವರೂಪಿ. ಆತನು ನಮ್ಮನ್ನು ನಾವು ಹೇಗಿದ್ದೇವೆ ಹಾಗೆಯೇ ಆತನು ನಮ್ಮನ್ನು ಪ್ರೀತಿ ಮಾಡಿದ. ಇವತ್ತು ಆತನ ಪ್ರೀತಿ ನಮ್ಮನ್ನು ಬದಲಾಯಿಸದೆ ಮಾತ್ರ ಅಲ್ಲ, ಆತನ ಪ್ರೀತಿಯನ್ನು ಪವಿತ್ರಾತ್ಮನ ಮೂಲಕ ನಮ್ಮನ್ನು ಸುರಿಸ್ತಾನೆ. ಆತನ ನೇಚರನ್ನು, ಆತನ ಸ್ವಭಾವವನ್ನು ನಮ್ಮ ಹೃದಯದಲ್ಲಿ ಆತನು ಸುರಿಸ್ತಾನೆ. ನಾನು ಈ ಸ್ಕ್ರಿಪ್ಚರನ್ನು ಓದಲಿಕ್ಕೆ ಇಷ್ಟಪಡ್ತೇನೆ. 1ನೇ ಯೋಹಾನ 4ನೇ ಅಧ್ಯಾಯ 10ನೇ ವಚನ. ನಾವು ದೇವರನ್ನು ಪ್ರೀತಿಸಿದರಲ್ಲಿಯೇ ಅಲ್ಲ, ಆತನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥವಾಗಿ ತನ್ನ ಮಗನನ್ನು ಕಳಿಸಿಕೊಟ್ಟದಲ್ಲಿ ಪ್ರೀತಿಯ ನಿಜ ಗುಣವು ತೋರಿ ಬರುತ್ತದೆ. ಓಕೆ, ಇಲ್ಲಿ ಬೈಬಲ್ ಹೇಳ್ತದೆ, ನಾವು ಆತನು ಪ್ರೀತಿ ಮಾಡಿದ್ದರಿಂದಲ್ಲ. ಬೈಬಲ್ ಹೇಳ್ತದೆ, ನಾವು ದೇವರನ್ನು ಪ್ರೀತಿಸಿದರಲ್ಲಿ ಅಲ್ಲ, ಆತನು ನಮ್ಮನ್ನು ಪ್ರೀತಿಸಿ. ಈಗ ನ್ಯಾಚುರಲ್ ಶರೀರದ ಸ್ವಭಾವ ಏನಂತ ಹೇಳಿದರೆ, ನಾನು ಒಬ್ಬನನ್ನು ಪ್ರೀತಿ ಮಾಡಿದರೆ ಆ ವ್ಯಕ್ತಿ ನನ್ನನ್ನು ಪ್ರೀತಿ ಮಾಡುತ್ತಾನೆ, ನಾನು ಹೇಟ್ ಮಾಡಿದರೆ ಆ ವ್ಯಕ್ತಿ ನನ್ನನ್ನು ಹೇಟ್ ಮಾಡುತ್ತಾರೆ. ಅದು ಮನುಷ್ಯನ ಸ್ವಭಾವ.
ಓಕೆ, ಬಟ್ ದೇವರ ಸ್ವಭಾವ ಏನಂತ ಹೇಳಿದರೆ, ಆತನು ಪ್ರೀತಿ ಸ್ವರೂಪಿ. ಆತನು ಪ್ರೀತಿ ಸ್ವರೂಪಿ. ಆತನು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟು ನಮ್ಮ ಪಾಪಗಳಿಗೋಸ್ಕರ, ನಾವು ಪಾಪಿಗಳಾಗಿದ್ದಾಗಲೂ ದೇವರಿಗೆ ವೈರಿಗಳಾಗಿದ್ದಾಗಲೂ ಆತ ನಮ್ಮ ಪಾಪಗಳನ್ನು ಕ್ರೂಜೆಯಲ್ಲಿ ಹೊತ್ತುಕೊಂಡೋಗಿ ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾಗಿದ್ದಾನೆ. ಇವತ್ತು ನಾವು ಆ ಪ್ರೀತಿಯನ್ನು ನಾವು ನಂಬಿದರೆ ನಮ್ಮ ಗುಣ, ನಮ್ಮ ಸ್ವಭಾವ ಬದಲಾಗುತ್ತದೆ. ಆ ಸ್ವಭಾವ ನಮ್ಮ ಆತ್ಮದಲ್ಲಿದೆ. ಆ ಪವಿತ್ರಾತ್ಮ ನಮ್ಮ ಆತ್ಮದಲ್ಲಿ ವಾಸಿಸ್ತಾ ಇದೆ. ಯಾವಾಗ ನಾವು ದೇವರ ಕ್ಯಾರೆಕ್ಟರ್ಗಳನ್ನು ನಾವು ಅರ್ಥ ಮಾಡಿಕೊಳ್ತೇವೆ, ನಾವು ನಂಬುತ್ತೇವೆ, ಆಗ ಪ್ರಿಯರೇ, ನಾವು ನಮ್ಮ ಶರೀರದ ಮೇಲೆ ಡಾಮಿನೇಟ್ ಮಾಡುತ್ತೇವೆ. ನಾವು ದೇವರನ್ನು ಪ್ರಕಾಶಪಡಿಸ್ತೇವೆ. ನಮ್ಮ ಮೂಲಕ ಅನೇಕರು ದೇವರನ್ನು ಕಂಡುಕೊಳ್ಳುತ್ತಾರೆ, ದೇವರ ಪ್ರೀತಿಯನ್ನು ಕಂಡುಕೊಳ್ಳುತ್ತಾರೆ. ಪ್ರಿಯರೇ, ನಮ್ಮಲ್ಲಿ ಇರುವ ದೇವರ ಪ್ರೀತಿಯು ಲೋಕದಲ್ಲಿರುವ ಎಲ್ಲ ದ್ವೇಷ ಸ್ವಭಾವಗಳಿಗಿಂತ ಹೆಚ್ಚಿನದು. ನಮ್ಮಲ್ಲಿರುವ ಸಮಾಧಾನವು ಲೋಕದಲ್ಲಿರುವ ಅಸಮಾಧಾನಕ್ಕಿಂತ ಹೆಚ್ಚಿನದು. ನಮ್ಮಲ್ಲಿರುವ ಆರೋಗ್ಯವು ಲೋಕದಲ್ಲಿರುವ ಅನಾರೋಗ್ಯ, ರೋಗ ವ್ಯಾಧಿಗಳಿಗಿಂತ ಹೆಚ್ಚಿನದು. ನಮ್ಮಲ್ಲಿರುವ ಪವಿತ್ರಾತ್ಮನು ಲೋಕದಲ್ಲಿ ಇರುವ ಎಲ್ಲ ದುರಾತ್ಮಗಳಿಗಿಂತ ಹೆಚ್ಚಿನದು. ನಮ್ಮಲ್ಲಿ ಇರುವ ಬೋಲ್ಡ್ನೆಸ್, ಆ ಧೈರ್ಯ, ಬಲ ಲೋಕದಲ್ಲಿರುವ ಎಲ್ಲ ಬಲಗಳಿಗಿಂತ ಹೆಚ್ಚಿನದು. ಪ್ರಿಯರೇ, ಯಾವಾಗ ನಾವು ನಂಬುತ್ತೇವೆ, ನಾವು ನಂಬಿದಾಗ ಆ ಸ್ವಭಾವ, ಅಂತರದಲ್ಲಿ ಸ್ವಭಾವ, ಅದು ನಮ್ಮ ಇಂದ್ರಿಯಗಳ ಮೇಲೆ ಅದು ಡೊಮಿನೇಟ್ ಮಾಡ್ತದೆ, ರೂಲ್ ಮಾಡ್ತದೆ. ಅದರಿಂದ ಯೇಸು ಸ್ವಾಮಿ ಈ ಲೋಕದಲ್ಲಿ ನಂಬಿಕೆಯಲ್ಲಿ ಬದುಕಿದ್ದ. ತಂದೆ ಏನು ಮಾಡುತ್ತಾನೋ ಅದನ್ನೇ ಮಗನು ಮಾಡುತ್ತಾನೆ. ಮಗನು ತನ್ನಷ್ಟಕ್ಕೆ ಏನು ಮಾಡುವುದಿಲ್ಲ. ನಾನು ನನ್ನಷ್ಟಕ್ಕೆ ಏನು ನಾನು ಮಾಡುವುದಿಲ್ಲ, ತಂದೆ ಮಾಡುವುದನ್ನೇ ನಾನು ಮಾಡುತ್ತೇನೆ. ಯಾರು ನನ್ನ ಮಾತನ್ನು ಕೇಳ್ತಾರೋ ತಂದೆಯ ಮಾತು ಕೇಳ್ತಾನೆ. ಯಾರು ನನ್ನ ನೋಟವನ್ನು ನೋಡ್ತಾರೋ ತಂದೆ ನಿಮ್ಮನ್ನು ಹಾಗೆಯೇ ನೋಡ್ತಾನೆ. ನಾನು ಯಾರನ್ನು ಸ್ವಸ್ಥಪಡಿಸ್ತಾನೋ ತಂದೆಯು ನನ್ನಲ್ಲಿದ್ದುಕೊಂಡು ತನ್ನ ಸ್ವಸ್ಥತೆಯನ್ನು ಮಾಡ್ತಾನೆ. ನಾನು ನನ್ನಷ್ಟಕ್ಕೆ ಏನು ಮಾಡುವುದಿಲ್ಲ, ತಂದೆಯು ನನ್ನಲ್ಲಿದ್ದುಕೊಂಡು ಮಾಡ್ತಾನೆ. ಹಾಗಾದರೆ ನೀವು ದೇವರನ್ನು ತಿಳಿಬೇಕಾದರೆ ನೀವು ಯೇಸುವನ್ನು ತಿಳಿಬೇಕು. ದೇವರು ಯಾರಿಗಾದರೂ ರೋಗ ಕೊಡ್ತಾನ, ಆಕ್ಸಿಡೆಂಟ್ ಮಾಡ್ತಾನ, ಕಾಯಿಲೆ ಕೊಡ್ತಾನ ಅಂತ ನೀವು ದೇವರು ಯಾರಂತ ತಿಳಿಬೇಕಾದ್ರೆ ನೀವು ಯೇಸುವನ್ನು ತಿಳಿಬೇಕು. ಯಾಕಂದರೆ ದೇವರು ಯೇಸುವಿನಲ್ಲಿ ಇದ್ದುಕೊಂಡು ಯಾರಿಗೂ ಕೂಡ ರೋಗ ಕಾಯಿಲೆ ಕೊಡಲಿಲ್ಲ. ನಾನು ಓದ್ತೇನೆ ವಚನವನ್ನು, 14ನೇ ಅಧ್ಯಾಯ 9-10ನೇ ವಚನ ಯೋಹಾನ ಸುವಾರ್ತೆಯಲ್ಲಿ, ಗಾಸ್ಪಲ್ ಆಫ್ ಜಾನ್. ನಾನು ತಂದೆಯಲ್ಲಿದ್ದೇನೆ, ತಂದೆಯು ನನ್ನಲ್ಲಿದ್ದಾನೆ ಎಂದು ನೀನು ನಂಬುವುದಿಲ್ಲವು. ನಾನು ನಿಮಗೆ ಹೇಳುವ ಮಾತುಗಳನ್ನು ನನ್ನಷ್ಟಕ್ಕೆ ನಾನು ಆಡುವುದಿಲ್ಲ. ತಂದೆಯು ನನ್ನಲ್ಲಿ ಇದ್ದುಕೊಂಡು ತನ್ನ ಕ್ರಿಯೆಗಳನ್ನು ನಡೆಸ್ತಾನೆ. ತಂದೆಯು ನನ್ನಲ್ಲಿ ಇದ್ದುಕೊಂಡು ತನ್ನ ಕ್ರಿಯೆಗಳನ್ನು ನಡೆಸ್ತಾನೆ. ಯೇಸುವಿನ ಕ್ರಿಯೆಗಳು ತಂದೆಯ ಕ್ರಿಯೆಗಳು.
ಒಬ್ಬ ವ್ಯಕ್ತಿಯ ಕ್ರಿಯೆಗಳಿಂದ ಅವನು ಯಾರಂತ ಅವನು ಪ್ರಕಟಿಸ್ತಾನೆ. ಓಕೆ, ಯೇಸು ಸ್ವಾಮಿ ಸಮುದ್ರ ದಡಕ್ಕೆ ಹೋದ. 4ನೇ 17ನೇ ವಚನದಿಂದ ಓದಿದರೆ ನಮಗೆ ಸಿಗ್ತದೆ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ. ಅಲ್ಲಿ ಪೇತ್ರ ಯೋಹಾನರು ಬಲೆಯನ್ನು ಸರಿ ಮಾಡ್ತಿದ್ದರು. ಯಾಕೆ? ಅವರು ಬೆಸ್ತರು. ಬೈಬಲ್ ಹೇಳ್ತದೆ ಅವರು ಬೆಸ್ತರು. ಅವರು ಬೆಸ್ತರಂತಲ್ಲಿ ಬೋರ್ಡ್ ಹಾಕಲಿಲ್ಲ. ಅವರ ಕ್ರಿಯೆಗಳ ಮೂಲಕ ಅವರು ಯಾರೆಂದು ಅವರಿಗೆ ಪ್ರಕಟಿಸ್ತಾರೆ. ಅವರು ಬೆಸ್ತರು. ಅವರನ್ನು ಯಾರು ಕೂಡ ಬಡಗಿ ಅಂತ ಹೇಳುವುದಿಲ್ಲ. ಅವರ ಕ್ರಿಯೆ ಅವರನ್ನು ತೋರಿಸ್ತದೆ ಅವರು ಬೆಸ್ತರು. ಓಕೆ, ಒಬ್ಬ ಮರದ ಕೆಲಸ ಮಾಡ್ತಾ ಇದ್ದಾನೆ, ಅವನ ಕ್ರಿಯೆಯನ್ನು ನೋಡಿ ಇಮಿಡಿಯೇಟ್ಲಿ ಅವನಿಗೆ ಹೇಳ್ತೀಯ ಅವನು ಬಡಗಿ ಅಂತ, ಅವನು ಬೆಸ್ತ ಅಂತ ನೀವು ಹೇಳುವುದಿಲ್ಲ. ಅವನ ಕ್ರಿಯೆ ಅವನನ್ನು ಪ್ರಕಟಿಸ್ತದೆ ಅವನು ಯಾರಂತ. ಅದಕ್ಕೆ ದೇವರು ಯಾರಂತ ಆತನು ಪ್ರಕಟಿಸ್ತಾನೆ ಆತನ ಕ್ರಿಯೆಗಳ ಮೂಲಕ. ಅದಕ್ಕೆ ಯೇಸು ಹೇಳಿದ, ತಂದೆಯು ನನ್ನಲ್ಲಿ ಇದ್ದುಕೊಂಡು ತನ್ನ ಕ್ರಿಯೆ ಮಾಡ್ತಾನೆ, ತಂದೆಯು ನನ್ನಲ್ಲಿ ಇದ್ದುಕೊಂಡು ಸ್ವಸ್ಥಪಡಿಸ್ತಾನೆ, ತಂದೆ ನನ್ನಲ್ಲಿ ಇದ್ದುಕೊಂಡು ಅನೇಕರನ್ನು ಸಂತೈಸ್ತಾನೆ, ತಂದೆ ನನ್ನಲ್ಲಿ ಇದ್ದುಕೊಂಡು ಮಾತಾಡುತ್ತಾನೆ. ನಾನು ನನ್ನಷ್ಟಕ್ಕೆ ನಾನು ಮಾತಾಡುವುದಿಲ್ಲ, ತಂದೆಯು ನನ್ನಲ್ಲಿ ಇದ್ದುಕೊಂಡು ಮಾತಾಡುತ್ತಾನೆ. ಹಾಗೆ ದೇವರು ಒಳ್ಳೆಯವನ ಕೆಟ್ಟವನ ಯಾರಂತ ನೀವು ತಿಳಿಬೇಕಾದರೆ you must know Jesus. ಅದಕ್ಕೋಸ್ಕರ ಕೆಲವರು ಹಳೆ ಒಡಂಬಡಿಕೆಯನ್ನು ಓದಿ ಕೆಲವು ಭಕ್ತರ ಅಭಿಪ್ರಾಯವನ್ನು ಮಾತಾಡಿದ್ದಾರೆ. ಅಲ್ಲಿ ಯೋಬನು ಹೇಳುತ್ತಾನೆ, ದೇವರಿಂದ ನಾವು ಒಳ್ಳೆಯದನ್ನು ಮಾತ್ರ ಹೊಂದಬಹುದು, ಕೆಟ್ಟದನ್ನು ಹೊಂದಬಾರದು. ಅದು ಯೋಬನ ಅಭಿಪ್ರಾಯ. ಬಟ್ ಯೇಸು ಹಾಗೆ ಹೇಳುವುದಿಲ್ಲ. ಯೇಸು ಹೇಳ್ತಾನೆ, ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಲಿಕ್ಕೆ ಗೊತ್ತಿದ್ದರೆ, ಒಳ್ಳೆಯವನಾಗಿರುವ ಪರಲೋಕದ ತಂದೆ ಎಷ್ಟು ಹೆಚ್ಚಾಗಿ ಪವಿತ್ರಾತ್ಮನನ್ನು ಆತನ ವರಗಳನ್ನು ಕೊಡಲಿಕ್ಕಿಲ್ಲ. ಇಲ್ಲಿ ಎರಡು ತಂದೆಗಳಿದ್ದಾರೆ, ಒಂದು ಕೆಟ್ಟ ತಂದೆ ಮತ್ತೊಂದು ಒಳ್ಳೆಯ ತಂದೆ. ಕೆಟ್ಟ ತಂದೆ ಕೂಡ ತನ್ನ ಮಕ್ಕಳಿಗೆ ಕೆಟ್ಟ ಸಂಗತಿಗಳನ್ನು ಕೊಡುವುದಿಲ್ಲ. ಕೆಟ್ಟ ತಂದೆ ಕೂಡ ತನ್ನ ಮಕ್ಕಳಿಗೆ ಒಳ್ಳೆಯದನ್ನು ಕೊಡ್ತಾನೆ. ಹಾಗಾದರೆ ಒಳ್ಳೆಯವನಾಗಿರುವವನು ಹೇಗೆ ಕೆಟ್ಟದನ್ನು ಕೊಡಲಿಕ್ಕೆ ಸಾಧ್ಯ? ಹೇಗೆ ಸಾಧ್ಯ ಕೆಟ್ಟದನ್ನು ಕೊಡಲಿಕ್ಕೆ? ಅದಕ್ಕೆ ಯೇಸು ಹೇಳಿದ, ಒಳ್ಳೆಯವನಾಗಿರುವ ತಂದೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮನನ್ನು ಆತನ ವರಗಳನ್ನು ನಿಮಗೆ ಕೊಡಲಿಕ್ಕಿಲ್ಲ. ಇವತ್ತು ಪ್ರೇರೆ ಯೇಸು ಸ್ವಾಮಿ ಶಿಲುಬೆಗೆ ಹೋಗುವ ಮುಂಚೆ ಈ ಮಾತುಗಳನ್ನು ಮಾತಾಡಿದ. ಬಟ್ ನಾವು ಇವತ್ತು ಒಳ್ಳೆಯ ತಂದೆಗೆ ಒಳ್ಳೆಯ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಆ ವಚನ ನೆರವೇರಿದೆ. ಇವತ್ತು ಪಂಚಾಶತಮ ದಿವಸ ಪವಿತ್ರಾತ್ಮನ ಆತನ ವರಗಳು ಸಭೆಯ ಮೇಲೆ ಇಳಿದು ಬಂದೆ, ಜನರ ಮೇಲೆ. ಓಕೆ, ಇವತ್ತು ನಾವು ಆ ಪವಿತ್ರಾತ್ಮನ ಹೊಂದಿದ ಕಾರಣ ದೇವರ ಮಕ್ಕಳಾಗಿದ್ದೇವೆ. ನಾವು ಕ್ರಿಸ್ತನ ದೇಹದ ಅಂಗಗಳಾಗಿದ್ದೇವೆ. ಒಳ್ಳೆಯವನಾದ ದೇವರಿಗೆ ಒಳ್ಳೆಯವನಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಪ್ರಿಯರೇ, ರೋಗ ದೇವರಿಂದ ಬರುವುದಲ್ಲ, ಕಾಯಿಲೆಗಳು ದೇವರಿಂದ ಬರುವುದಲ್ಲ. ಯೇಸು ಸ್ವಾಮಿ ಯಾರಿಗೂ ರೋಗ ಕೊಡಲಿ, ಯೇಸು ಕಾಯಿಲೆಗಳನ್ನು ಗುಣ ಮಾಡಿದ.
ಒಬ್ಬ ಹುಟ್ಟು ಕುರುಡನಿದ್ದ ಶಿಷ್ಯರು ಕೇಳಿದ, ಇದು ಯಾರ ಪಾಪ? ತಂದೆಯ ಪಾಪವ ಅಥವಾ ಇವನ ಪಾಪವ? ಯೇಸು ಸ್ವಾಮಿ ಹೇಳಿದ, ಇದು ಯಾರ ಪಾಪ ಅಲ್ಲ, ಇದು ದೇವರ ಮಹಿಮೆಗೋಸ್ಕರ ಬಂದ ರೋಗ. ಅದರ ಅರ್ಥ ದೇವರು ರೋಗ ಕೊಟ್ಟದಲ್ಲ, ಅವನು ಗುಣ ಆಗ್ತಾನೆ, ಅವನ ಕಣ್ಣು ಓಪನ್ ಆಗ್ತದೆ, ಆಗ ದೇವರಿಗೆ ಮಹಿಮೆ ಆಗ್ತದೆ. ಓಕೆ, ಕೆಲವೊಮ್ಮೆ ಕಾಯಿಲೆಗಳು ಪಾಪದಿಂದಲೇ ಬರಬೇಕಾಗಿಲ್ಲ, ಅಜ್ಞಾನದಿಂದ ಕೂಡ ಬರ್ತದೆ. ಓಕೆ, ಆದ್ದರಿಂದ ಒಬ್ಬನು ಕಾಯಿಲೆಯಲ್ಲಿ ಬಿದ್ದಾಗ ದೇವರಿಗೆ ಮಹಿಮೆ ಆಗುವುದಿಲ್ಲ. ಒಬ್ಬ ಕ್ಯಾನ್ಸರ್ ರೋಗಿ, ಅದರ ಕ್ಯಾನ್ಸರ್ ಬಂದೆ, ಅವನು ಕ್ಯಾನ್ಸರಲ್ಲಿದ್ದಾಗ ದೇವರಿಗೆ ಮಹಿಮೆ ಆಗುವುದಿಲ್ಲ. ಆ ಕ್ಯಾನ್ಸರ್ ಗುಣ ಆದಾಗ ದೇವರಿಗೆ ಮಹಿಮೆ ಆಗ್ತದೆ. ಇಲ್ಲಿ ಯೇಸು ಸ್ವಾಮಿ ಹೇಳಿದ, ಲಾಜರಸನು ಸತ್ತು 4 ದಿನ ಆಗಿದೆ. ಅಲ್ಲಿ ಯೇಸು ಸ್ವಾಮಿ ಆತನ ಸಹೋದರಿಗೆ ಹೇಳ್ತಾನೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುತ್ತಿ. ಹೇಗೆ ಮಹಿಮೆಯನ್ನು ಕಾಣೋದು? That means ಆತನು ಪುನರುತ್ಥಾನಾದನು. ಯೇಸು ಸ್ವಾಮಿ ತನ್ನ ಮಹಿಮೆಯನ್ನು ಹೇಗೆ ಪ್ರಕಟಿಸಿದ? ಕಾನಾನ್ ನಗರದಲ್ಲಿ ಅಲ್ಲಿ ದ್ರಾಕ್ಷಾರಸ ಕಡಿಮೆ ಇತ್ತು. ಆತನು ಮೊದಲ ಅದ್ಭುತವನ್ನು ಮಾಡಿ ತನ್ನ ಮಹಿಮೆಯನ್ನು ತೋರಿಸಿದನು. ಬೇಕಾದರೆ ನಾವು ಓದುವ ಈ ವಚನವನ್ನು, ಯೋಹಾನ ಸುವಾರ್ತೆ 2ನೇ ಅಧ್ಯಾಯ 11ನೇ ವಚನ. ಯೇಸು ಈ ಮೊದಲನೆಯ ಸೂಚಕ ಕಾರ್ಯವನ್ನು ಗಲಿಲಾಯದ ಕಾನಾ ಊರಿನಲ್ಲಿ ಮಾಡಿ ತನ್ನ ಮಹಿಮೆಯನ್ನು ತೋರ್ಪಡಿಸಿದನು ಮತ್ತು ಆತನ ಶಿಷ್ಯರು ಆತನಲ್ಲಿ ನಂಬಿಕೆ ಇಟ್ಟರು. ಪ್ರೇರೆ, ಒಂದು ಅದ್ಭುತ ಆಗುವುದಂದರೆ ದೇವರ ಮಹಿಮೆ ಅಲ್ಲಿ ಪ್ರಕಟವಾಗುವುದು. ಒಬ್ಬ ರೋಗಿ ಗುಣ ಆಗ್ತಾನಂತ ಹೇಳಿದರೆ ಅಲ್ಲಿ ದೇವರಿಗೆ ಮಹಿಮೆ ಉಂಟಾಗ್ತದೆ. ಒಬ್ಬನ ರೋಗದಲ್ಲಿ ಬಿದ್ದರೆ ದೇವರಿಗೆ ಮಹಿಮೆ ಆಗುವುದಿಲ್ಲ. ಒಬ್ಬನ ಆಕ್ಸಿಡೆಂಟಲ್ಲಿ ಸತ್ತರೆ ದೇವರಿಗೆ ಮಹಿಮೆ ಆಗುವುದಿಲ್ಲ. ಒಬ್ಬರ ಆಕ್ಸಿಡೆಂಟಲ್ಲಿ ಬದುಕಿದ್ದ, ಕೋಮದಲ್ಲಿದ್ದ ವ್ಯಕ್ತಿ ಎದ್ದ, ಆಗ ದೇವರಿಗೆ ಮಹಿಮೆ ಆಗ್ತದೆ. ಓಕೆ, ಒಬ್ಬ ಕೊರತೆಯಲ್ಲಿದ್ದವನು ಇನ್ನೂ ಕೊರತೆಯಲ್ಲಿದ್ದಾಗ ದೇವರಿಗೆ ಮಹಿಮೆ ಆಗುವುದಿಲ್ಲ. ಕೊರತೆಯಲ್ಲಿ ಇದ್ದ ವ್ಯಕ್ತಿ ಆತನ ಅಭಿವೃದ್ಧಿ ಆದಾಗ ದೇವರಿಗೆ ಮಹಿಮೆ ಆಗ್ತದೆ. ಪ್ರಿಯರೇ, ನಮ್ಮ ಜೀವಿತದ ಮೂಲಕ ದೇವರಿಗೆ ಮಹಿಮೆ ಆಗ್ತದೆ. That means ದೇವರ ಶಕ್ತಿ ನಮ್ಮ ಮೂಲಕ ಕಾಣಲ್ಪಡುತ್ತದೆ. ಆ ರೀತಿ ನಾವು ದೇವರ ಮಹಿಮೆಯನ್ನು ಪ್ರಕಟಿಸುವುದು. ಒಬ್ಬ ಮನೆಯಲ್ಲಿ ಕಾಯಿಲೆಯಲ್ಲಿ ಬಿದ್ದಾಗ, ರೋಗದಲ್ಲಿ ಬಿದ್ದಾಗ, ಮರಣಕರವಾಗಿ ಸತ್ತಾಗ ದೇವರಿಗೆ ಮಹಿಮೆ ಆಗುವುದಿಲ್ಲ. ದೇವರಿಗೆ ಮಹಿಮೆ ಆಗುವುದು ಒಬ್ಬನು ಗುಣವಾದಾಗ, ಒಬ್ಬನು ಆರೋಗ್ಯದಲ್ಲಿದ್ದಾಗ, ಒಬ್ಬನು ಅಭಿವೃದ್ಧಿಯಾದಾಗ, ಒಬ್ಬನು ನಿತ್ಯ ಜೀವನ ಹೊಂದಿದಾಗ ದೇವರಿಗೆ ಮಹಿಮೆ ಆಗ್ತದೆ. ಅದನ್ನು ಯಾವಾಗಲೂ ಮೆಡಿಟೇಟ್ ಮಾಡ್ರಿ, ದೇವರು ಒಳ್ಳೆಯವನು. ಯೇಸು ಸ್ವಾಮಿ ಹೇಳಿದ, ನನ್ನ ತಂದೆ ಮಾಡುವುದನ್ನೇ ನಾನು ಮಾಡುತ್ತೇನೆ, ನನ್ನಷ್ಟಕ್ಕೆ ನಾನು ಏನು ಮಾಡುವುದಿಲ್ಲ. 5ನೇ ಅಧ್ಯಾಯ 19ನೇ ವಚನ ಇವತ್ತು ಧ್ಯಾನಕ್ಕೆ ತೆಗೆದುಕೊಂಡಂಥ ವಾಕ್ಯ. ಯೇಸು ತಂದೆಯ ಪ್ರತಿರೂಪವಾಗಿದ್ದಾನೆ. ಯೇಸು ತಂದೆಯ ರಿಫ್ಲೆಕ್ಷನ್ ಆಗಿದ್ದಾನೆ. ಒಂದು ಕನ್ನಡಿಯಲ್ಲಿ ನಮ್ಮನ್ನು ನಾವು ನೋಡ್ತೇವೆ, ನಮ್ಮನ್ನು ನಾವು ನಮಗೆ ಕಾಣ್ತದೆ. ದೇವರು ತನ್ನನ್ನು ಯೇಸುವಿನಲ್ಲಿ ನೋಡಿದ. ಇವತ್ತು ದೇವರು ತನ್ನನ್ನು ನಮ್ಮಲ್ಲಿ ನೋಡುತ್ತಾನೆ. ನಾವು ಆತನ ಪ್ರತಿರೂಪವಾಗಿದ್ದೇವೆ. ನಾವು ಆತನ ಮಹಿಮೆಯನ್ನು ಪ್ರಕಟಿಸುವರಾಗಿದ್ದೇವೆ. ನಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಿದಾಗ ಅವರು ನಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ತಂದೆಯಾದ ದೇವರನ್ನು ಕೊಂಡಾಡುವರು. ನಾವು ಕೇಡು ಮಾಡಿದಾಗ, ಕೆಟ್ಟ ಕ್ರಿಯೆಗಳನ್ನು ನೋಡಿ ತಂದೆಗೆ ಮಹಿಮೆ ಆಗುವುದಿಲ್ಲ, ತಂದೆಯನ್ನು ಜನರು ಕೊಂಡಾಡುವುದಿಲ್ಲ. ನಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ.
That means ಒಳ್ಳೆಯ ಕ್ರಿಯೆ ಮಾಡಬೇಕಾದ್ರೆ ನಮ್ಮ ದೇವರು ಒಳ್ಳೆಯವನಾಗಿದ್ದಾನೆ. ದೇವರು ಒಳ್ಳೆಯವನು, ಆತನಲ್ಲಿ ಎಷ್ಟು ಮಾತ್ರವೂ ಕೆಟ್ಟತನ ಇಲ್ಲ. ಓಕೆ, ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದ ವರಗಳು ಸಕಲ ವಿಧವಾದ ಬೆಳಕಿಗೆ ಮೂಲನಾಗಿರುವ ಆತನಿಂದ ಬರುತ್ತದೆ. ಆದ್ದರಿಂದ ಪ್ರಿಯರೇ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. Our God is a good God. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ ಇದು ತಕ್ಕ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. I will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಕ್ರಿಸ್ತನಲ್ಲಿ ಮರಣದಿಂದ ಪಾರಾಗಿ ನಾವು ಜೀವಕ್ಕೆ ಸೇರಿದ್ದೇವೆ. Thank you Father. ತಂದೆ, ನೀನು ಒಳ್ಳೆಯವನು, ನೀನು ಒಳ್ಳೆಯದನ್ನೇ ಮಾಡುವವರಾಗಿದ್ದಿ, ಅದಕ್ಕೋಸ್ಕರ ಸ್ತೋತ್ರ. ವಾಕ್ಯದ ಮೂಲಕ ಒಳ್ಳೆಯ ತಂದೆಗೆ ಒಳ್ಳೆಯ ಮಕ್ಕಳಾಗಿ ನಾವು ಕ್ರಿಸ್ತನಲ್ಲಿ ಹುಟ್ಟಿದ್ದೇವೆ. ಯೇಸು ನಾಮದಲ್ಲಿ ತಂದೆ, Amen, amen. Okay, praise God. Okay, ಒಂದು ಅನೌನ್ಸ್ಮೆಂಟ್ ಇದೆ ಪ್ರಿಯರೇ. ಅಕ್ಟೋಬರ್ 2ನೇ ತಾರೀಕು 25, 2025 ಅಕ್ಟೋಬರ್ 2ನೇ ತಾರೀಕು ಬೆಂಗಳೂರಿನಲ್ಲಿ ನಾವು ಒಂದು ದಿನದ ಕೂಟವನ್ನು ಇಟ್ಟಿದ್ದೇವೆ. The Word of Victory Church ಬಂದು ಒಂದಿನ ಆರಾಧನೆ ಮಾಡುತ್ತದೆ. ನಮ್ಮ ಟೀಮ್ ಬರುತ್ತದೆ. ದೇವರ ವಾಕ್ಯದ ಸಂದೇಶ, ಟೆಸ್ಟಮನಿ, ಅದೇ ರೀತಿ ಆರಾಧನೆಯಲ್ಲಿ ನಮ್ಮೊಟ್ಟಿಗೆ ನೀವು ಪಾಲುಗಾರರಾಗಿರಿ. ಹೊಸ ಜನರನ್ನು ನೀವು ಕರ್ಕೊಂಡು ಬನ್ನಿರಿ. ಕಮ್, ನಾವು ಒಟ್ಟಾಗಿ ಒಂದು ದಿನ ದೇವರ ಸನ್ನಿಧಾನದಲ್ಲಿ ನಾವು ಸ್ಪೆಂಡ್ ಮಾಡುವ, ಆರಾಧನೆ ಮಾಡುವ, ಕರ್ತನ್ನು ಮಹಿಮೆಪಡಿಸುವ. ಕ್ಯಾಂಪಸ್ ಕ್ರುಸೇಡಲ್ಲಿ, ಬ್ಯಾಂಗ್ಳೂರು ಕ್ಯಾಂಪಸ್ ಕ್ರುಸೇಡ್ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಬನ್ನಿ. ನೀವು ಯಾರು ವಾಚ್ ಮಾಡ್ತಾ ಇದ್ದೀರಿ, ನೀವು ರಿಜಿಸ್ಟರ್ ಮಾಡದಿದ್ದರೆ ನೀವು ರಿಜಿಸ್ಟರ್ ಮಾಡಿರಿ. ಅಲ್ಲಿ QR code ಇದೆ, ಅದಕ್ಕೆ ಹೋಗಿ ನೀವು ರಿಜಿಸ್ಟರ್ ಮಾಡ್ಬೋದು. ನಿಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದರೆ ಅಲ್ಲಿ ನಮ್ಮ ಮಿನಿಸ್ಟ್ರಿಯ ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರಿಗೆ ನೀವು ಮೆಸೇಜನ್ನು ಕಳಿಸಿ, ನಮ್ಮ ಮೀಡಿಯಾ ಟೀಮ್ ನಿಮಗೆ ಹೆಲ್ಪ್ ಮಾಡ್ತದೆ. ಓಕೆ, you bless. ಅದೇ ರೀತಿ ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ಬಿಗ್ ಜೆ ಟಿವಿಯಲ್ಲಿ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದವರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಹೊಸ ದಿನವನ್ನು, ಹೊಸ ವರ್ಷವನ್ನು ಇವರಿಗೆ ಕೊಟ್ಟಿದ್ದಿ. ನಿನ್ನ ಕೃಪೆಯಲ್ಲಿ ನೀನು ನಡೆಸ್ತಿ. ಇವರ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ, ಇವರು ಅನೇಕರಿಗೆ ಆಶೀರ್ವಾದವಾಗಲಿ. In Jesus name, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸ್ಬೋದು. ಇದೇ ಕಾರ್ಯಕ್ರಮ ಪುನರಾವರ್ತಿ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಿಸ್ಬೋದು. Word of Victory, Pastor Roshan Lobo, 7:30ರಿಂದ 8 ಗಂಟೆ. ಅದೇ ರೀತಿ ಪ್ರತಿದಿನ ಸಂಜೆ 7:15ರಿಂದ 8 ಗಂಟೆ ನಾನು ವರ್ಡ್ ಆಫ್ ವಿಕ್ಟ್ರಿ ಲೈವ್ ಕಾರ್ಯಕ್ರಮ ಇದೆ. ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ ಫೇಸ್ಬುಕ್, ಯೂಟ್ಯೂಬಲ್ಲಿ. ನಮ್ಮೊಟ್ಟಿಗೆ ನೀವು ಜಾಯ್ನ್ ಆಗ್ಬೋದು. You bless. Jesus loves you. Bye.